IUI ಅಥವಾ IVF ಮಾಡಿದಾಗ twins ಆಗೋ ಸಾಧ್ಯತೆ ಜಾಸ್ತಿ ಇರ್ತದ ಅಂತ ಪ್ರಶ್ನೆ ಕೇಳ್ತಾರೆ. ಖಂಡಿತ ಜಾಸ್ತಿ ಇರ್ತದೆ. ಅದಕ್ಕೊಂದು ವೈಜ್ಞಾನಿಕ ಕಾರಣ ಕೂಡ ಇದೆ. ನಾವು IUI ಅಥವಾ IVF ಮಾಡಬೇಕಾದ್ರೆ ಸೂಪರ್ ಓವುಲೇಷನ್ ಅಂತ ಮಾಡ್ತೀವಿ. ಅಂದ್ರೆ ಮಾತ್ರೆಗಳನ್ನ ನಾವು ನ್ಯಾಚುರಲ್ ಆಗಿ ಪ್ರತಿ ತಿಂಗಳ ಕೇವಲ ಒಂದು ಅಂಡಾಣು ಉತ್ಪತ್ತಿ ಆದ್ರೆ, ನಾವು ಮಾತ್ರೆಗಳ ಮೂಲಕ ಎರಡು ಅಥವಾ ಮೂರು ಅಂಡಾಣುಗಳನ್ನ ಉತ್ಪತ್ತಿ ಆಗಕ್ಕೆ ಮಾತ್ರೆಗಳನ್ನ ಕೊಡಲಾಗ್ತದೆ. ಇದಕ್ಕೆ ಕಾರಣ ಏನಂತಂದ್ರೆ ಸಕ್ಸಸ್ ರೇಟ್ ಜಾಸ್ತಿ ಆಗಲಿ ಅಂತ ಹೇಳಿ. ಆ ನಂತರ IVF ಅಲ್ಲಿ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಸಕ್ಸಸ್ ರೇಟ್ ಜಾಸ್ತಿ ಆಗಕ್ಕೆ ಸುಮಾರು ಎರಡು ಎಂಬ್ರಿಯೋಗಳನ್ನ ಯೂಶುವಲಿ ಆಗಿ ಟ್ರಾನ್ಸ್ಫರ್ ಮಾಡಲಾಗ್ತದೆ. ಹಾಗಾಗಿ ART ಅಂದ್ರೆ ಅಸಿಸ್ಟೆಡ್ ರಿಪ್ರೊಡಕ್ಟಿವ್ ಟೆಕ್ನಾಲಜಿ ಅಂತ ಏನ್ ಹೇಳ್ತೀವಲ್ಲ ನಾವು, IUI ಮತ್ತು IVF ಗಳಲ್ಲಿ twins ಅಥವಾ ಟ್ರಿಪ್ಲೆಟ್ ಆಗ್ತಕ್ಕಂಥ ಸಾಧ್ಯತೆಗಳು ನ್ಯಾಚುರಲ್ ಪ್ರೊಸೀಜರಿಗೆ ಹೋಲಿಸಿದ್ರೆ ಜಾಸ್ತಿ ಇರ್ತದೆ.